ಈ ಲೋಕಸಭೆ ಚುನಾವಣೆಯಲ್ಲಿ
Press meet start ಆಯ್ತು.
ಈಗಾಗಲೇ ನಮಗೆ ಚಿಕ್ಕಬಳ್ಳಾಪುರ ಕ್ಷೇತ್ರದ ಅಭ್ಯರ್ಥಿಯಾದಂಥ ರಕ್ಷಾರಾಮಯ್ಯ ಅವರಿಗೆ ಕಾಂಗ್ರೆಸ್ ಪಕ್ಷ ಟಿಕೆಟ್ ಕೊಟ್ಟಿದೆ. ಅವರಿಗೆ ಚಿಕ್ಕಬಳ್ಳಾಪುರದಲ್ಲಿರ್ತಕ್ಕಂಥ ನಮ್ಮ ಮಾದಿಗ ಸಮುದಾಯದವರಿಗೆ ನಾವು ಮನವಿ ಮಾಡ್ತಕ್ಕಂಥದ್ದು, ರಕ್ಷಾರಾಮಯ್ಯ ಅವರಿಗೆ ಮ ವೋಟ್ ಮಾಡಬೇಕು ಮತ್ತು ಕಾಂಗ್ರೆಸ್ ಸರ್ಕಾರ ಮಾಡಬೇಕು, ಸರ್ಕಾರ ಬರಬೇಕು ಅನ್ನೋ ಉದ್ದೇಶಕ್ಕೆ ನಾವು ಪತ್ರಿಕಾಗೋಷ್ಠಿ ಮಾಡ್ತೀವಿ. ಈಗಾಗಲೇ ಬಿ ಜೆ ಪಿ ಸರ್ಕಾರ ಹತ್ತು ವರ್ಷ ಅವಧಿಯಲ್ಲಿ ನಮಗೆ ಯಾವ ವಿಧವಾದಂಥ ಅಭಿವೃದ್ಧಿ ಕಾಣಲಿಲ್ಲ. ನಮ್ಮದೇ ಸಮುದಾಯದ ಅಂತ ಎ ನಾರಾಯಣ ಸ್ವಾಮಿ ಅವರು ಚಿತ್ರದುರ್ಗ ಜಿಲ್ಲೆಯಲ್ಲಿ ಅವರು ಎಂ ಪಿ ಆಗಿ ಗೆದ್ದು, ಆಮೇಲೆ ಕೇಂದ್ರ ಸರ್ಕಾರದಲ್ಲಿ ಮಂತ್ರಿ ಆಗಿದ್ದರು, ಸಾಮಾಜಿಕ ಸಬಲೀಕರಣ ಸಚಿವರಾಗಿ. ಆದರೆ ಅವರಿಗೆ ಆ ಖಾತೆಯನ್ನು ಕೊಟ್ಟಿದ್ರು ಹೊರತು ಬಿಟ್ಟು ಆ ಖಾತೆಯಿಂದ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಅವರಿಗೆ ಅನುದಾನವನ್ನು ಕೊಡಲಿಲ್ಲ. ಈ ಕರ್ನಾಟಕ ರಾಜ್ಯದಿಂದ ಆಗಿರತಕ್ಕಂಥ ಎ ನಾರಾಯಣ ಸ್ವಾಮಿ ಅವರು ಮಂತ್ರಿ ಮಾಡಿ ಅವ್ರಿಗೆ ಏನಾದರೂ ದುಡ್ಡು ಕೊಟ್ಟಿದ್ರೆ ನಮ್ಮ ಸಮುದಾಯದವರಿಗೆ ಸಾಮಾಜಿಕ ಸಬಲೀಕರಣ ಅವರು ಅಷ್ಟೊಂದು ಜನಕ್ಕೆ ಸಹಾಯ ಆಗಿರೋದು. ಅವರು ದುಡ್ಡೇ ಕೊಡಲಿಲ್ಲ, ಅವ್ರಿಗೆ ಹೆಂಗೆ ಆಗುತ್ತೆ? ಆಮೇಲೆ ಎರಡನೇದು ಬಂದು ಮಾದಿಗ ಸಮುದಾಯದ ಬಗ್ಗೆ ಒಂದು ಒಂದು ಹಿಡಿತಾ ಇರ್ತಕ್ಕಂಥವ್ರು ನಾರಾಯಣ ಸ್ವಾಮಿ. ಅವ್ರು ಏನಾದರೂ ಪುನಃ ಚಿತ್ರದುರ್ಗದಲ್ಲಿ ಟಿಕೆಟ್ ಕೊಟ್ಟರೆ, ಅವ್ರು ಏನಾದ್ರು ಪುನಃ ಗೆಲ್ಲಿದ್ರೆ ನಮ್ಮ ಮಾದಿಗ ಸಮುದಾಯದ ಬಗ್ಗೆ ಮಾತಾಡ್ತಾರೆ ಅಂತ ಹೇಳಿ ಅವ್ರಿಗೆ ಅಲ್ಲಿ ಟಿಕೆಟ್ ಕೂಡ ತಪ್ಪಿಸಿದ್ದಾರೆ ನಾರಾಯಣ ಸ್ವಾಮಿ.
ನಮ್ಗೆ ಗೊತ್ತಿಲ್ಲ, ಫೋನ್ ಮಾಡಿದ್ರು, ಯಾರಿಲ್ಲ.
ಮತ್ತೊಂದು ನಮ್ಮ ಅನಂತಕುಮಾರ್ ಹೆಗಡೆ ಅವರು
ಮೊನ್ನೆ
ಕೇಂದ್ರ ಸರ್ಕಾರದಲ್ಲಿ ಮಂತ್ರಿ ಆಗಿದ್ದರು. ಅವರು ಬಹಿರಂಗವಾಗಿ ಹೇಳ್ತಾರೆ, ಒಂದು ಜವಾಬ್ದಾರಿ ಇರ್ತಕ್ಕಂಥ ಒಬ್ಬ ಮಂತ್ರಿಯಾಗಿ, ಕೇಂದ್ರ ಮಂತ್ರಿಯಾಗಿ, ನಾವು ಏನಾದರೂ ನಾವು ಬಂದಿರೋದೇ ಸಂವಿಧಾನವನ್ನು ಬದಲಾವಣೆ ಮಾಡೋದಕ್ಕೆ, ಸಂವಿಧಾನವನ್ನು ಬದಲಾಯಿಸೋದಕ್ಕೆ ಅಂತ. ಇವತ್ತೇನಾದರೂ ನಾವು ಏನಾದರೂ ಮನುಷ್ಯರಾಗಿ ಬದುಕಿದ್ದೀವಿ, ಬದುಕ್ತಾ ಇದ್ದೀವಿ ಅಂತ ಹೇಳಿದ್ರೆ ಸಂವಿಧಾನ. ಅಂಥ ಸಂವಿಧಾನವನ್ನೇ ಅವರು ಬದಲಾವಣೆ ಮಾಡ್ತೀವಿ ಅಂತ ಹೇಳಿದ್ರೆ ಅವರ ಮನಸ್ಥಿತಿ ಯಾವ ರೀತಿ ಅಂದರೆ, ಮನುಧರ್ಮ ಮನು ಸಂಸ್ಕೃತಿಯನ್ನು ಮನಸ್ಸಲ್ಲಿ ಅವರು ಇಟ್ಕೊಂಡಿದ್ದಾರೆ. ಅದಕ್ಕೆ ಆ ಮನು ಸಂಸ್ಕೃತಿ ಮನುಧರ್ಮ ಇರ್ತಕ್ಕಂಥ ಪಕ್ಷಕ್ಕೆ ಮಾದಿಗ ಜನಾಂಗ ಎಲ್ಲರೂ ಕೂಡ ವಿರೋಧ ಇದ್ದಾರೆ. ನಾವೆಲ್ಲರೂ ಕೂಡ ಆ ಪಕ್ಷಕ್ಕೆ ನಾವು ಈಗಾಗಲೇ ಹತ್ತು ವರ್ಷ ನೋಡಿದ್ವಿ. ಹತ್ತು ವರ್ಷದಲ್ಲಿ ಏನು ಅಭಿವೃದ್ಧಿ ಆಗಿದೆ ಅಂತ ತಮಗೂ ಕೂಡ ಗೊತ್ತಿದೆ. ಇವತ್ತು ರಾಜ್ಯದಲ್ಲಿ ಹತ್ತು ವರ್ಷ ಇದ್ದರೆ ಹತ್ತು ವರ್ಷದಲ್ಲಿ ಯಾವ ಮೂಲೆಯಲ್ಲೂ ಕೂಡ ಇವತ್ತು ಅಭಿವೃದ್ಧಿ ಆಗಿಲ್ಲ. ಮತ್ತು ಸ್ಲಮ್ಮಲ್ಲಿ ಮನೆಗಳು ಕೊಡ್ತೀವಿ ಬಡವರಿಗೆ ಅಂತ ಹೇಳಿದ್ರು. ಬಡವರಿಗೆ ಒಬ್ಬ ಅವನು ಬದುಕೋದೇ ಒಂದು ದಿವಸ ಊಟ ತಿನ್ನೋದಕ್ಕೆ ಕಷ್ಟ ಅಂತಂದರೆ ಆ ಬಡವ ಒಂದೂವರೆ ಲಕ್ಷ ರೂಪಾಯಿ ದುಡ್ಡು ಕಟ್ಟಬೇಕು. ಮನುಷ್ಯ ಬದುಕೋದೇ ಕಷ್ಟ ಅಂತ ಹೇಳಿದ್ರೆ ನಿವೇಶನ ತಗೊಳ್ಳೋದಕ್ಕೆ ಸ್ಲಮ್ ಬೋರ್ಡಲ್ಲಿ ಕೊಡ್ತಕ್ಕಂಥ ನಿವೇಶನ ಪಡಿಬೇಕಂದ್ರೆ ಒಂದೂವರೆ ಲಕ್ಷ ಎಲ್ಲಿ ತರಬೇಕು ಫಲಾನುಭವಿಗಳಂತೂ. ಆ ರೀತಿ ಅನೇಕ ಅನೇಕ ರೀತಿ ಅವರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಡಿಮೆನೇ, ಏನಿಲ್ಲ. ಹತ್ತು ವರ್ಷದಲ್ಲಿ ಏನೂ ಕೂಡ ಅಭಿವೃದ್ಧಿ ಆಗಿಲ್ಲ. ಹತ್ತು ವರ್ಷ ಮತ್ತು.